ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ P H Naikodi, N C I ನ್ಯೂಸ್ಗೆ ಸ್ವಾಗತ.
ಗುಂಡ್ಲುಪೇಟೆ ಪಟ್ಟಣದಲ್ಲಿ ಕನ್ನಡ ಗೌರವಕ್ಕಾಗಿ ಮನವಿ. ಗುಂಡ್ಲುಪೇಟೆ ಕರ್ನಾಟಕ ಕಾವಲು ಪಡೆಯ ವತಿಯಿಂದ ಗುಂಡ್ಲುಪೇಟೆ ಪಟ್ಟಣವು ನಮ್ಮ ರಾಜ್ಯದ ಗಡಿ ಭಾಗವಾಗಿರುವುದರಿಂದ ಇಲ್ಲಿ ಹಾದು ಹೋಗುವ ರಾಷ್ಟ್ರೀಯ ಹೆದ್ದಾರಿಯ ಮಧ್ಯಭಾಗದಲ್ಲಿರುವ ವಿದ್ಯುತ್ ಕಂಬಗಳಿಗೆ ಕೆಂಪು ಹಾಗೂ ಹಳದಿ ಬಣ್ಣವನ್ನು ಹಚ್ಚುವಂತೆ ಪುರಸಭೆ ಇಲಾಖೆಗೆ ಮನವಿ ಸಲ್ಲಿಸಲಾಯಿತು. ಈ ಕುರಿತು ಪುರಸಭೆ ಮುಖ್ಯಾಧಿಕಾರಿ ಶರಣವರಿಗೆ ಸಂಘಟನೆ ವತಿಯಿಂದ ಮನವಿ ಪತ್ರ ನೀಡಲಾಗಿದ್ದು, ಈ ಕ್ರಮ ಕೈಗೊಳ್ಳುವುದರಿಂದ ಕನ್ನಡದ ಗೌರವ ಹೆಚ್ಚುವುದರ ಜೊತೆಗೆ ಪಟ್ಟಣದ ಸೌಂದರ್ಯಕ್ಕೂ ಪೂರಕವಾಗಲಿದೆ ಎಂದು ತಿಳಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷ ಎ ಅಬ್ದುಲ್ ಮಾಲಿಕ್ ಮಾತನಾಡಿ, ಮೈಸೂರು ಊಟಿ ಮುಖ್ಯ ರಸ್ತೆ, ಸುಲ್ತಾನ್ ಬತ್ತೇರಿ ರಸ್ತೆ ಹಾಗೂ ಚಾಮರಾಜ ರಸ್ತೆ ಸೇರಿ ಸುಮಾರು ಎಂಬತ್ತೇಳು ವಿದ್ಯುತ್ ಕಂಬಗಳಿವೆ. ಇವುಗಳಿಗೆ ಕೆಂಪು ಹಳದಿ ಬಣ್ಣ ಹಚ್ಚಿದರೆ ಪಟ್ಟಣ ಇನ್ನಷ್ಟು ಆಕರ್ಷಕವಾಗುತ್ತದೆ ಎಂದರು. ಕಾರ್ಯಕ್ರಮದಲ್ಲಿ ತಾಲೂಕು ಗೌರವಾಧ್ಯಕ್ಷ ರಮೇಶ್ ಗೌಡ್, ಸಲಹೆಗಾರ ಎಸ್ ಮುಬಾರಕ್, ಟೌನ್ ಉಪಾಧ್ಯಕ್ಷ ಸೌದಿಕ್ ಪಾಷಾ, ಟೌನ್ ಗೌರವಾಧ್ಯಕ್ಷ ಶಕೀಲ್, ಸಂಘಟಕರಾದ ಮಿಮಿಕ್ರಿ ರಾಜು, ಕಲಾವಿದ ಪವನ್, ಕನ್ನಡಪರ ಹೋರಾಟಗಾರ ಬ್ರಹ್ಮಾನಂದ್, ಕರ್ನಾಟಕ ಗಡಿನಾಡು ಪರಿಸರ ಸಂರಕ್ಷಣಾ ಸಂಘದ ತಾಲೂಕು ಅಧ್ಯಕ್ಷ ಪಿ ಬಾಲು, ಭೀಮನಾಡು ರಫೀಕ್ ಹಾಗೂ ಇತರರು ಉಪಸ್ಥಿತರಿದ್ದರು.
ಡೆಬ್ರೀಸ್ ಎಲ್ಲ ಅವರು ತೆಗಿಬೇಕು. ಆದ್ರೂ ಸಾರ್ವಜನಿಕರಿಗೆ ಅಡಚಣೆ ಆಗದಂತೆ ಕೆಲಸಗಳನ್ನು ಇವಾಗ ನಾವು ಭೋಗಪ್ಪ ಅವರ ಕಾಲೇಜ್ ಇದೆಯಲ್ಲ, ಅಲ್ಲಿಂದ ಮಾಡಿಸಿದೀವಿ, ಇಲ್ಲ ಮಠನೇ ಮಾಡಿಸಿದ್ದೀವಿ.
ಹೌದು ಹೌದು. ಸರಿ
ಸಾರ್ವಜನಿಕರಿಗೆ ಯಾವ ತೊಂದರೆ ಆಗ್ತಿದ್ರೆ ಅಂಥ ಜಾಗವನ್ನು ಮಾಡ್ತಾ ಇದೀವಿ.
ಸರಿ.
ಬಟ್ ಇನ್ನು ಮಿಕ್ಕಿದ ಜಾಗವನ್ನು ನಾವು ಎನ್ ಎಚ್ ಅವರಿಗೆ ಪತ್ರ ಬರಿತಾ ಇದೀವಿ.
ಹ್ಞೂ
ಪತ್ರ ಬರೆದ್ಮೇಲೆ ಅವ್ರ ಮುಖಾಂತರದಿಂದ ಸಾಗಿಸ್ತಾ ಇದೀವಿ.
ಸರಿ.
ಮತ್ತು ಶೀಘ್ರದಲ್ಲೇ ಇವಾಗ ಅನುದಾನನೂ ಶಾಸಕರು ನಮಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಎರಡು ಕಡೆ ಡ್ರೈನು ಮತ್ತು ರೈಲಿಂಗ್ಸ್ ಹಾಕೋದಕ್ಕೆ ತಮ್ಮ ಯೋಜನೆ ಇದೆ, ಅದು ಮಾಡಿಬಿಟ್ಟು ಅದನ್ನು ಮಾಡ್ತಾ ಇದ್ದೀವಿ.
ಹಾಂ, ರೈಲಿಂಗ್ಸು. ಹೌದು ಹೌದು, ರೈಲಿಂಗ್ಸ್ ಹಾಕ್ಬಿಟ್ರೆ ಇನ್ನೂ ಉತ್ತಮ ಆಗ್ತದೆ. ಜನಗಳು ಭಾಳ ಅನುಕೂಲ ಆಯ್ತು ಅದು.
ಎಸ್, ಅದು ಮಾಡ್ತಾ ಇದ್ದೀವಿ. ಅದು ಎರಡು ಕೋಟಿ ರೂಪಾಯಿ ಪ್ರಾಜೆಕ್ಟ್ ಬೇಕು.
ಹೌದು ಹೌದು, ಹೇಳಿದ್ರಲ್ಲ.
ಅದರಿಂದ ಜಾಸ್ತಿ ಅನುದಾನ ಬೇಕಾಗಿರೋದ್ರಿಂದ ನಮ್ಮ ಕಾನೂನು ಪ್ರಕಾರ ಏನಿದೆ ಟೆಂಡ್ರಿಂಗು ಮತ್ತು ಅನುಮೋದನೆ, ಟೆಕ್ನಿಕಲ್ ಅನುಮೋದನೆ ಇರುತ್ತೆ, ಅದನ್ನ ಅಡ್ಮಿನಿಸ್ಟ್ರೇಟಿವ್ ಅಪ್ರೂವಲ್ ಇರುತ್ತೆ, ಅದೆಲ್ಲ ತಗೊಂಡೇ ಮಾಡಬೇಕು.
ಹ್ಞೂ. ಹೌದು. ಹ್ಞೂ.
ಮಾಡ್ತೀವಿ, ತೊಂದರೆ ಇಲ್ಲ.
ಖಂಡಿತ.
ನಮ್ಮ ಶಾಸಕರ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ ಮಾಡಲೇಬೇಕಂದ್ಬಿಟ್ಟು ನಮಗೆ ಮಾಡೋಕ್ಕೆ ಸೂಚನೆ ನೀಡಿದ್ದಾರೆ, ತಗೊಂಡಿದ್ದೀವಿ.
ಓಕೆ. ಆ ನಾಯಿಗಳದ್ದು ಟೆಂಡರ್ ಕೊಟ್ಟಿದ್ದೀರಾ?
ಹಾಂ, ನಾಯಿಗಳು ಕೊಟ್ಟು ಟೆಂಡರ್ ಕೊಟ್ಟಿದ್ದೀವಿ, ಅದು ಮುಗೀತು.
ಕೊನೆಗೆ ಮುಗೀತು ಇಪ್ಪತ್ತೊಂದಕ್ಕೆ.
ಬಟ್ ಇನ್ನು ಇನ್ನು ಯಾರು ಬಂದಿಲ್ಲ, ಇನ್ನು ಎಕ್ಸ್ಟೆಂಡ್ ಮಾಡಿದ್ದೀವಿ.
ಯಾರು ಬಂದಿಲ್ಲ? ಹೌದಾ?
ಇದು ಯಾಕಂದರೆ ಈ ನಾಯಿಗಳದ್ದು ನಮ್ಮ ಕರ್ನಾಟಕದಲ್ಲೇ ಇಬ್ಬರು ಇಲ್ಲ ಮೂರು ಜನ ಈ ಕೆಲಸ ಮಾಡೋರು.
ಹಾಂ ಹಾಂ. ಹೌದು. ಹಾಂ ಹಾಂ.
ಇವಾಗ ಅವರು ಬೇರೆ ಕಡೆ ಮಾಡ್ತಿದ್ದಾರೆ, ಅದು ಮುಗಿಸ್ಕೊಂಡು ಇಲ್ಲಿ ಬರ್ತೀನಿ ಅಂತ ಹೇಳಿದ್ದಾರೆ.
ಮಾಡ್ತಿದ್ದೀರಾ? ಸರಿ.
ಅವ್ರಿಗೂ ನಾವು ಪ್ರತಿ ಸತತವಾಗಿ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ ಅಂತೇಳಿ ಈ ವಾ ಇವತ್ತಿಲ್ಲ ನಾಳೆ ತಿರ್ಗಾ ಫೋನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆಗ್ಬಿಟ್ಟು ಅವ್ರು ಕರೆಸ್ಬಿಟ್ಟು ಕೆಲಸ ಮಾಡ್ತಾರೆ.
ಒಂದು ರೇಬಿಸ್ ನಾಯಿ ಸುತ್ತಾ ಇದೆ, ಮನೆ ಮನೆ ಒಳಗೆ ಹೊರ್ಟೋಗ್ತಾ ಇದೆ, ಫುಲ್ಲು ಸ್ಮೆಲ್ಲು, ನಿಂತ್ಕೊಳ್ಳೋಕ್ಕಾಗಲ್ಲ ಆ ಥರ ಸ್ಮೆಲ್.
ಹಾಂ, ಎಲ್ಲಿ ಎಲ್ಲಿ ಒಂದು ಫೋಟೋ ಇಸ್ಕೊಳ್ಳಿ, ಇವಾಗಲೇ ಅದು ಮಾಡಿ ಕ್ರಮ ವಹಿಸ್ತೀವಿ.
ಅದು ನಾನು ಮಾಹಿತಿ ಕೊಡ್ತೀನಿ.
ಅದು ಎಲ್ಲಿದೆ ಅಂತೇಳಿ ಸಡನ್ನಾಗಿ ನಾವು ನಮ್ಮ ಇದು ಕಳಿಸ್ತೇವೆ.
ಹೌದು ಸರಿ.
ಝೋನಿಂಗ್ ಪ್ರಕಾರ ನೀವು ಮಾಡಬೇಕು.
ತಕ್ಷಣ.
ಗುಂಡ್ಲುಪೇಟೆ ಪಟ್ಟಣದ ರಾಷ್ಟ್ರೀಯ ಮೈಸೂರು ಹೆದ್ದಾರಿಯಲ್ಲಿ ಇರ್ತಕ್ಕಂಥ ದೀಪ ಕಂಬಗಳಿಗೆ, ವಿದ್ಯುತ್ ದೀಪ ಕಂಬಗಳಿಗೆ ಮತ್ತು ಕೇರಳ ರಸ್ತೆ ಮತ್ತು ಚಾಮರಾಜ ರಸ್ತೆ ಇರ್ತಕ್ಕಂಥ ವಿದ್ಯುತ್ ದೀಪ ಕಂಬಗಳಿಗೆ ಕೆಂಪು ಮತ್ತು ಹಳದಿ ಬಣ್ಣ ಹೊಡೆಯುವ ವಿಚಾರವಾಗಿ ಒಂದು ಮನವಿ ಸಲ್ಲಿಸ್ತಾ ಇದ್ದೀವಿ. ಯಾಕಂದರೆ ಈಗ ನವೆಂಬರ್ ಗಣರಾಜ್ಯೋತ್ಸವ ಬರ್ತಾ ಇದೆ.
ನವಂಬರ್
ಅದಲ್ಲದೆ ಈಗ ಅಂತಾರಾಜ್ಯ ಈ ಕಡೆ ಕೇರಳ, ಈ ಕಡೆ ತಮಿಳುನಾಡು ಇರ್ತಕ್ಕಂಥ ಇದರಿಂದ ಅದೊಂದು ಕೆಂಪು ಹಳದಿ ಬಣ್ಣ ಹೊಡೆದಾಗ ಒಂದು ಆರಡಿ ಮೂರಡಿಗೆ ಕೆಂಪು, ಮೂರಡಿ ಹಳದಿ ಬಣ್ಣ ಹೊಡೆದಾಗ ತುಂಬ ಸುಂದರವಾಗಿ ಕಾಣುತ್ತೆ.
ಕನ್ನಡ. ಇವಾಗ ನಾನು ಹೆಂಗೆ ಇವಾಗ ನೆಹರು ಪಾರ್ಕಲ್ಲಿ ಮಾತಾಡ್ ಮಾಡಿದ್ದೀನಲ್ಲ, ಅದೇ ಥರ.
ಹೌದು ಹೌದು, ಅದೇ ಅದೇ ನಿಟ್ಟಿನಲ್ಲಿ ಅದೇ ನಿಟ್ಟಿನಲ್ಲಿ ಸುಮಾರು ಎಂಬತ್ತೇಳು ಕಂಬ ಇದೆ ಸರ್.
ಹಾಂ,
ಕೇರಳ ಮತ್ತು ಈ ಮೈಸೂರು ರೂಟ್ ರಸ್ತೆಯಲ್ಲಿ ಐವತ್ನಾಲ್ಕು.
ತಾವು ಏನಿಲ್ಲ ಅಂದ್ರೂ ನಾವು ಮಾಡಿದ್ದೀವಿ, ಕನ್ನಡ ಬಾವುಟಗಳು ಕಲರ್ ಮಾಡಿದ್ದೀವಿ.
ಹೌದು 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 ಐವತ್ನಾಲ್ಕು ಕಂಬ ಇಲ್ಲಿದೆ. ಮತ್ತೆ ನಗರ ರಸ್ತೆಯಲ್ಲಿ ಮೂವತ್ತ್ಮೂರು ಕಂಬ, ಟೋಟಲ್ ಎಂಬತ್ತೇಳು ಕಂಬ ಇದೆ. ಎಂಬತ್ತೇಳು ಕಂಬಕ್ಕೆ ಕೆಂಪು ಹಳದಿ ಬಣ್ಣ ಹೊಡೆದಾಗ ಪಟ್ಟಣ ಸುಂದರವಾಗಿ ಆಕರ್ಷಣೆಯಾಗುತ್ತೆ.
ಸುಂದರವಾಯಿತು. ಕನ್ನಡಕ್ಕಾಗಿ ಗೌರವ ಸಲ್ಲಿಸಿದ್ದೀವಿ.
ಹಾಗಾಗಿ ದಯಮಾಡಿ ತಮ್ಮ ಒಂದು ಬಣ್ಣ.
ಧನ್ಯವಾದ.
ಸರ್, ಹೇಳಿ ಸರ್.
ಖಂಡಿತ ಇದು ಕೆಂಪು ಮತ್ತು ಹಳದಿ ಬಣ್ಣವನ್ನು ಇವತ್ತು ಕನ್ನಡ ಕಾಯ್ದಿಗೆ ಒಂದು ಗೌರವ ಆಗಿದೆ. ಇದು ಮುಂದಿನ ಸಾಮಾನ್ಯ ಸಭೆಯಲ್ಲಿ ಇಟ್ಟು ಅವರ ಅನುಮೋದನೆ ಪಡೆದುಕೊಂಡು ಇದನ್ನು ಅನುಷ್ಠಾನ ಮಾಡೋ ಕೆಲಸವನ್ನು ಮಾಡುತ್ತೇನೆ.
ಧನ್ಯವಾದಗಳು.
ಧನ್ಯವಾದ.